ಅಥವಾ ಏನದು ಏನು ಸರ್ಕಾರ ತೊಗೊಂಡು ಅದಕ್ಕೆ ಅಂದ ಮಡಿವಾಳಪ್ಪನವರು ಮಾನಿಗೇಡಿ ಮಂದಿ ಹುಟ್ಟಿ ಮರ್ತೆ ಕೆಡಿಸೋರು, ಉಡಾಳ ಮಂದಿ ಊರೊಳಗೆ ಹಿಡಿಯಲ್ದ ಹೋಗ್ಯಾರು, ಕಳ್ಳರೆಲ್ಲರೂ ಕೂಡಿ ನಾಡ ನಾಳುವ ಸರಿತಿ ಬರ್ತಾದು, ಸುಳ್ಳು ಹೇಳುವರೆಲ್ಲ ಸತ್ಯವಂತರಾಗುತ್ತಾರೋ. ಸುಮ್ಮನೆ ಹೇಳಿಲ್ಲ ಅವರು. ಹಂಗ ಅಂಥ ಜನ ರಾಜಕೀಯಗಳು ಹುಟ್ಟ್ಯಾರ, ಯಾರು ದಾದ ಮಾಡಲ್ಲ, ಬರೀ ತಮ್ಮ ಸ್ವಾರ್ಥಕ್ಕಾಗಿ ಬಡ್ದಾಡ್ತಾರ. ಇದನ್ನೆಲ್ಲ ಸರ್ಕಾರ ತಾವು ಸ್ವಲ್ಪ ಕ್ರಮ ತಕೊಂಡು ಇಂಥ ಹಳ್ಳಿಗಳಿಗೆ ಸ್ವಲ್ಪ ಕೆಲಸ ಮಾಡಬೇಕು. ಅದು ಮನುಷ್ಯನ ಮಾನವೀಯತೆ ಬೇಕು. ಮಾನವ ಜನ್ಮ ದೊಡ್ಡದಲ್ಲ, ಮಾನವೀಯತೆ ದೊಡ್ಡದು ಅಂತ ಹೇಳ್ತಾರೆ ಬಸವಣ್ಣಪ್ಪನವರು. ಹಂಗ ದಯ ದೊಡ್ಡದಲ್ಲ, ಧರ್ಮ ದೊಡ್ಡದಲ್ಲ, ದಯ ದೊಡ್ಡದು ಬಸವಣ್ಣಪ್ಪನ ವಚನಗಳು ಹೇಳ್ತಾರೆ. ಮಡಿವಾಳಪ್ಪನವರು ಕೂಡ ಮಾಡ್ಯಾರ. ಅಂಥ ತತ್ವಜ್ಞಾನಿಗಳ ಬಳಿ ನಾವು ಅವರ ಆಶೀರ್ವಾದದಿಂದ ಇಂಥ ಹಳ್ಳಿಗಳದಾಗ ಬದುಕಬೇಕಾದ್ರೆ ಎಂಥ ಕಠಿಣ ಅದ. ರಾಜಕೀಯ ಮಾಡೋರಿಗೆ ಸ್ವಲ್ಪ ನಾಚಿಕೆ ಬರಬೇಕು. ಏನು ಕೆಲಸ ಮಾಡಿ ನಮ್ಮ ಹಳ್ಳಿಗಳದಾಗ ಓಟ್ ತೊಗೊಂಡು ಹೋಗ್ತೀರಿ, ಒಂದು ಏನು ಕೆಲಸ ಇಲ್ಲ, ರೋಡ್ ಇಲ್ಲ, ಬ್ರಿಡ್ಜ್ ಇಲ್ಲ, ಈ ಹಳ್ಳ ದಾಟ್ಬೇಕಾದ್ರೆ ಹರ್ಕೊಂಡು ಹೋಗ್ತಾರೆ ಮಂದಿ. ಅಂಥ ಪರಿಸ್ಥಿತಿ ಒಳಗೆ ಬದುಕಲಕತ್ತೀವಿ. ಶಾಸಕರು ಬರ್ತಾರ, ಬಂದು ಪೋತರಾಜ ಬಂದಂಗೆ ಬಂದಕ್ಕೆ ಹೋಗ್ಬಿಡ್ತಾರ. ಏನದು ಸ್ವಲ್ಪ ಹೊಳ್ಳಿ ನೋಡ್ಯಾರ, ಬಂದಾರ ಓಟ್ ಯಾವಾಗ ದರ್ಶನ ಮಾಡ್ಯಾರ ಅಟ್ಟೆ ಕರೆ, ಹೊಳ್ಳಿ ಮತ್ತೆ ಊರಿಗೆ ಬಂದಿಲ್ಲ. ಎದಕ್ಕೆ ಬತ್ತು ಅಲ್ರಿ? ಎದಕ್ಕೆ ನಾವು ಈ ನರ್ರಿ ಸಿಂದಗಿ ತಾಲೂಕದೊಳಗೆ ಈ ಸದ್ಯ ಗುಡಿ ಕಟ್ಸು ನೀನು ಮಗನೇ ಅಂದ್ರೆ ನೀನು ಓಟ್ ಹಾಕ್ತೀವಿ ಅಂತಾರ.
ಕಷ್ಟಪಟ್ಟು ನಮ್ಮ ತಂದೆ ತಾಯಿದ್ರು ಓದಿಸ್ಯಾರ. 35-40 ಜನ ನೌಕರಿ ಮಾಡ್ತೀವಿ ಈ ಊರಾಗ. 50-60 ಮನೆ ಇರ್ತದೆ ಈ ಊರಾಗ, ಇರೋದು ಅಷ್ಟೇ ಇರೋದು. ಸರ್ಕಾರದ ಯಾವ ಫೆಸಿಲಿಟಿ ಇಲ್ಲ, ಯಾವ ಸಹಾಯನೂ ಇಲ್ಲ, ಯಾವ ಸೌಕರ್ಯನೂ ಇಲ್ಲ. ನಮ್ಮ ಊರಿಗೊಬ್ಬರು MLA ಅಂತ ಬಿಡು, ಯಾವೊಬ್ಬ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಕೂಡ ನಮ್ಮ ಊರಿಗೆ ಬರೋದಿಲ್ಲ. ತಾಯಿಗೆ ನಾವು ಸುಧಾರಿಸಿ ನಮಗೆ 70 ವರ್ಷ ಎಲೆಕ್ಷನ್ ಸಮಯದ ಬರೋದದ, ಒಂದ್ ನಾಲ್ಕು ದುಡ್ಡು ಕೊಡೋದದ, ನಾಲ್ಕು ಮಂದಿ ಕುಡುಕರಿಗೆ ಹಿಡಿಯೋದದ, ಓಟ್ ಹಾಕೊಂಡು ಹೋಗ್ಬಿಡೋದು, ಅಷ್ಟು ಕೆಲಸ ಮಾಡ್ತಾರ.
ಕಂಬಳಿ ಹೊದಿಸಿ ಕಾಯುವ ಯೋಗಿ.
ಶ್ರೀ ಮಹಾರಾಜ್ ಕಿ ಜೈ, ಶರ ಮಹಾರಾಜ್ ಕಿ ಜೈ, ಮಹಾರಾಜ್ ಕಿ ಜೈ, ಮಹಾರಾಜ್ ಕಿ ಜೈ, ಪಾರ್ವತಿ ಶಿವರ ಮಹಾದೇವ್. ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಹಂಚಿನಾಳ SY ಗ್ರಾಮ. ಇದು 300-500 ವರ್ಷದ ಇರಬೇಕು ಊರ, ಆದರೂ ಬಹಳ ಚಿಕ್ಕ ಗ್ರಾಮ. ಇದಕ್ಕೆ ಯಾವ ಥರದ ಅನುಕೂಲನೂ ಇರಲಿಲ್ಲ ಮೊದಲ. ಈ ರಸ್ತೆಗಳಂತೂ ಭಾಳ ಕಷ್ಟ ನಮ್ಮ ತಿರುಗಾಡೋದಕ್ಕೆ, ಸಾಲಿ ಅಂತೂ ಮೊದಲೇ ಇದ್ದಿದ್ದಿಲ್ಲ. ಇಂಥ ಊರೊಳಗೆ ನಾವು ಕಷ್ಟಪಟ್ಟು ನಮ್ಮ ತಂದೆ ತಾಯಿದ್ರು ಓದಿಸ್ಯಾರ. 35-40 ಜನ ನೌಕರಿ ಮಾಡ್ತೀವಿ ಈ ಊರಾಗ. 50-60 ಮನೆ ಇರ್ತದೆ ಈ ಊರಾಗ, ಇರೋದು ಅಷ್ಟೇ ಇರೋದು. ಇಷ್ಟು ನೌಕರಿ ಮಾಡ್ತೀವಿ. ಇದಕ್ಕೆಲ್ಲ ಕಾರಣ ಈ ನಾ ಏನು ಜಯಕಾರ ಏನು ಮಾಡಿದ್ವಲ್ಲ, ಆ ದೇವರುಗಳೇ ಕಾರಣ ನಮಗ. ಸರ್ಕಾರದ ಯಾವ ಫೆಸಿಲಿಟಿ ಇಲ್ಲ, ಯಾವ ಸಹಾಯನೂ ಇಲ್ಲ, ಯಾವ ಸೌಕರ್ಯನೂ ಇಲ್ಲ. ನಾವು ಸ್ವಂತ ಕಾಲು ಬಲದಿಂದ, ರಟ್ಟಿ ಬಲದಿಂದ ನಾವು ಇಷ್ಟೆಲ್ಲ ನಾವು ಸಾಧನೆಗಳು ಮಾಡಿದ್ದೀವಿ. ಇದಕ್ಕೆಲ್ಲ ಗೌರ್ಮೆಂಟು ಯಾವಾಗಲೂ ಏನೋ ನಮ್ಮ ಬಗ್ಗೆ ಬಹಳ ಕನಕರ ಪಡಬೇಕಾಗಿತ್ತು, ಕಳಕಳಿ ಮಾಡಬೇಕಾಗಿತ್ತು. ಇವತ್ತಿಗೆ ಕೂಡ ಯಾರೋ ನಮ್ಮ ಊರಿಗೊಬ್ಬರು MLA ಅಂತ ಬಿಡು, ಯಾವೊಬ್ಬ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಕೂಡ ನಮ್ಮ ಊರಿಗೆ ಬರೋದಿಲ್ಲ.
ಯಾಕಂದ್ರೆ ಇಲ್ಲಿ ಯಾರೂ ಕೇಳೋದಿಲ್ಲ. ಆದ್ರೆ ನೌಕರಿ ಮಾಡ್ತಾರೆ ಎಲ್ಲರೂ ಕರೆ, ಆದ್ರೆ ತಮ್ಮ ತಮ್ಮ ಒಂದು ಇದು ವೈಯಕ್ತಿಕವಾಗಿ ವಿಚಾರ ಮಾಡ್ತಾರೆ. ಆದ್ರೆ ರಾಜಕೀಯ ಬಗ್ಗೆದಾಗ ಯಾರು ವಿಚಾರ ಮಾಡಂಗಿಲ್ಲ. ಜನ ಏನ್ ಮಾಡ್ತಾರೆ, ಮಳ್ರಿಲ್ಲ, ಆದ್ರೆ ನೀವೇನ್ ತಿಳ್ಕೊಂಡಟ್ಟು ಅಷ್ಟು ಜನ ನಮ್ಮ ಜನ ಮಳ್ಳಲ್ಲ, ಆದ್ರೆ ಯಾಕೆ ಬೇಕು ಅನ್ನೋಂಥ ಒಂದು ವಿಚಾರ ನಮ್ಮಲ್ಲಿದೆ. ಅದಕ್ಕೆ ಸರ್ಕಾರಿ ಜನ ಏನ್ ಮಾಡ್ಬೇಕು, ನಮ್ಮ ಬಗ್ಗೆ ಸ್ವಲ್ಪ ಸ್ವಲ್ಪ ಗೌರವ ಕೊಟ್ಟು ಒಂದು ಸ್ವಲ್ಪ ಮಾನ್ಯತೆ ಕೊಟ್ಟು ನಮ್ಮೂರ ಹಂಚಿನಾಳ ಹೌದೇನಲ್ಲ, ಅಲ್ಲಿ ಜನ ಅದಾರೇನಿಲ್ಲ ಅನ್ನಂಥ ವಿಚಾರ ಒಮ್ಮೆ ಶಾಸಕರಾಗಲಿ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗಲಿ, ತಾಲೂಕು ಪಂಚಾಯತಿ ಒಬ್ಬ ಅಧ್ಯಕ್ಷ ಆಗಲಿ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಲಿ, ಯಾರೂ ಕೂಡ ನಮ್ಮ ಬಗ್ಗೆದಾಗ ಕಳ್ಕಳಿ ವಹಿಸಿಲ್ಲ. ಯಾಕಂದ್ರೆ ಇದು ಊರ ಕಡಿ ಗ್ರಾಮ, ಯಡ್ರಾಮಿ ತಾಲೂಕದ ಕಡಿ, ಈ ಕಡೆ ಸಿಂದಗಿ ತಾಲೂಕು ಪಕ್ಕದಾಗ ಬರ್ತದ. ಅದಕ್ಕೆ ಹಿಂಗಾಗಿ ನಮ್ಮಲ್ಲಿ ರೋಡಿನ ವ್ಯವಸ್ಥೆ ಅಂತೂ ಮೊದಲೇ ಇಲ್ಲ, ಸಾಲಿ ವ್ಯವಸ್ಥೆ ಅಂತೂ ಮೊದಲೇ ಇಲ್ಲ. ನಾವು ಹ್ಯಾಂಗೆ ಇಷ್ಟು ಮಂದಿ ನೌಕರದಾರಾಗಿ ಏನೋ ಆ ದೇವನ ಭಗವಂತನೇ ಬಲ್ಲ. ಆದರೆ ಈ ಊರೊಳಗೆ ಈ ದೇವ್ರುಗಳು ಏನವ, ಇವು ಎಲ್ಲೋ ಇದ್ದೋ ಏನೋ ಗೊತ್ತಿಲ್ಲ ನಮಗೆ. ನಾವು ಹುಟ್ಟಿದಾಗಿನಿಂದ ಈ ದೇವ್ರುಗಳೇ ನೋಡಿಲ್ಲ ನಾವು. ಇತ್ತಿತ್ತಲಾಗಿ ಇತ್ತಿತ್ತಲಾಗಿ ನಾವು ಸುಧಾರಿಸಿ ನಮಗೆ 70 ವರ್ಷ, ಈ 70 ವರ್ಷನೊಳಗೆ ಹಿಡಿದು ಈ ದೇವ್ರ ಗುಡಿಗಳು ಎಲ್ಲ ಪ್ರತಿ ನಮ್ಮೂರು ಗ್ರಾಮದ ಪ್ರತಿಯೊಬ್ಬರು ಭಕ್ತರು, ಪ್ರತಿಯೊಬ್ಬರು ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಪ್ರತಿಯೊಬ್ಬರು ಕೂಡ ಇದನ್ನು ಸಹಾಯ, ಇದನ್ನೆಲ್ಲ ಇದು ಕಷ್ಟಪಟ್ಟು ಇಂಥ ಗುಡಿ ಗುಂಡಾರಗಳನ್ನು ಮಾಡಿದಾರ ಮತ್ತು ವರ್ಷಕ್ಕೊಮ್ಮೆ ಕಾರ್ಯಕ್ರಮವನ್ನು ಮಾಡ್ತಾರೆ. ಇದಲ್ಲದೇ ನಮ್ಮಲ್ಲಿ ಒಂದು ದೇವತೆ ಕಾರ್ಯಕ್ರಮ ಇದೆ. ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ದೇವತೆ ಅದು. ಆದರೆ ಎಲ್ಲ ಕಡೆ ದೇವರು ಇರ್ಬೋದು, ಒಂದು ಮಣಗಟ್ಲೆ ಬಂಗಾರ ಇರೋಂಥ ದೇವರು ನಮ್ಮೂರಲ್ಲಿ. ಆ ದೇವ್ರ ಜಾತ್ರೆ ಪ್ರತಿ ವರ್ಷವೂ ಮಾಡ್ತೀವಿ. ಅದಕ್ಕೆ ಯಾವ ಗೌರ್ಮೆಂಟ್ ಕಡೆಯಿಂದ ಯಾವ ಸಹಾಯನಿಲ್ಲ, ಸೌಕರ್ಯ ಇಲ್ಲ. ಒಬ್ಬ MLA ಬಂದು ನೋಡೇ ಇಲ್ಲ, ಇನ್ನೂ ಕೂಡ ನೋಡಿಲ್ಲ, ಮೊದಲೂ ನೋಡಿಲ್ಲ, ಮುಂದೂ ನೋಡೋದಿಲ್ಲ. ಯಾಕಂದ್ರೆ ನಮ್ಗೆ ಅನಿಸ್ತದ, ಯಾಕಂದ್ರೆ ನಮ್ಮಲ್ಲಿ ಹೋಟಿಂಗ್ ಜನ ಕಮ್ಮದ ಆಯ್ತಾ, ಹೋಗಿ ಬಡ್ದಾಡುವಂಥ ರಾಜಕೀಯ ಮಂದಿ ಇಲ್ಲ, ಜಗಳ ಆಡೋ ಜನ ಇಲ್ಲ, ನಮ್ಮಲ್ಲೆಲ್ಲ ಮುಗ್ಧ ಜನ, ಎಲ್ಲರೂ ಹೋಗ್ಲಿ ಬಿಡಪ್ಪ ಅನ್ನೋ ವಿಚಾರ. ಅದಕ್ಕೆ ಈ ಊರಿಗೆ ಏನು ತಿಳ್ಕೊಂಡ್ಬಿಟ್ರು ಅವರು, ಎಲೆಕ್ಷನ್ ಸಮಯದ ಬರೋದದ, ಒಂದು ನಾಲ್ಕು ದುಡ್ಡು ಕೊಡೋದದ, ನಾಲ್ಕು ಮಂದಿ ಕುಡುಕರಿಗೆ ಹಿಡಿಯೋದದ, ಓಟ್ ಹಾಕೊಂಡು ಹೋಗ್ಬಿಡೋದು, ಅಷ್ಟು ಕೆಲಸ ಮಾಡ್ತಾರೆ. ಆದರೂ ಕೂಡ ಏನೋ ನಮ್ಮೂರು ದೇವ್ರುಗಳು ಏನದಾವು ಭಾಳ ಪ್ರಸಿದ್ಧ ಇದಾವು, ಶಕ್ತಿದಾಯಕ ದೇವರುಗಳು ಅದಾವ. ಆ ಶಕ್ತಿ ಪೂರ್ವಕದಿಂದನೇ ಏನೋ ಪ್ರತಿಯೊಂದೆಲ್ಲ ಈ ನಮ್ಮೂರಲ್ಲಿ ಬಡ ಜನ ಬದುಕ್ತಾರ, ವಿದ್ಯಾವಂತರು ಆಗ್ತಾರೆ, ಈಗಲೂ ಕೂಡ ಸರ್ಕಾರಿ ನೌಕರಿದಾರ ಆಗ್ತಾರೆ. ಯಾಕಂದ್ರೆ ಅದಕ್ಕೆಲ್ಲ ಕಾರಣ ನಮ್ಮ ದೈವದ ಬಲ. ಅದಕ್ಕೆ ಕಾರಣ ಸರ್ಕಾರಿಗಳು ಎಚ್ಚೆತ್ತು ನಮ್ಮೂರ ಬಗ್ಗೆ ಸ್ವಲ್ಪ ಸ್ವಲ್ಪ ಗಮನ ವಹಿಸ್ಬೇಕು. ಇದು ನೋಡ್ಯಾರ ಯಾಕಾಗಲಕ್ಕ ನಮ್ಮೂರಿಗೆ ಬಂದು ಮಾತಾಡಿಸಿ ಹೋಗ್ಬೇಕು, ಜನ ಹೆಂಗದಾರ ಅನ್ನೋದ್ರ ತಿಳ್ಕೊಬೇಕು.
ದೊಡ್ಡ ಸತ್ಯ ಹೇಳ್ರಿ ಹನುಮಂತಂದ್ರಿ, ಸತ್ಯ ರೀ ಹನುಮಂತನ ಸತ್ಯ.
ನಮ್ಮೂರು ಹನುಮಂತವ್ರ ಸತ್ಯ, ದೇವತಿ ಸತ್ಯ ಬಹಳ ಪ್ರಸಿದ್ಧದ.
ಹೇಳಕತ್ತಾರ.
ಯಾಕಂದ್ರೆ ನಮ್ಮಲ್ಲಿ ದೊಡ್ಡ ಊರಿಲ್ಲ, ದೊಡ್ಡ ರೋಡ್ ಇಲ್ಲಲ್ಲ. ಯಾವುದೇ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ದೊಡ್ಡ ರೋಡ್ ಬೇಕು, ಜನ ಭಾಳ ಬೇಕು, ಕಂಡಾಪಟ್ಟಿ ಭಕ್ತರು ಬೇಕು, ದುಡ್ಡು ಬೇಕು. ನಮ್ಮಲ್ಲಿಲ್ಲ. ಸಣ್ಣ ಊರ, ಸಣ್ಣ ದೇವರು, ಅದು ಸಣ್ಣ ದೇವರು, ಎಷ್ಟು ಸಣ್ಣದ ದೇವರು ಅಟ್ಟೇ ಭಕ್ತಿ ಅದ. ಆ ದೇವತೆ ಅದ ಒಂದು ಮಣಗಟ್ಲೆ ಬಂಗಾರ ಹಾಕೊಂಡು ಕುಂದಿರ್ತಾಳೆ ಅಂದ್ರೆ ಯಾವ ಕಳ್ಳನು ಬಂದು ಮುಟ್ಟಾಕ್ತಾ ಇರಲಿಲ್ಲ.
ಎಷ್ಟೋ ಜನ ಬ್ಯಾಂಕ್ ಹೊಡಿತಾರೆ, ಪೊಲೀಸ್ ಸ್ಟೇಷನ್ ಹೊಡೆದು ಹೋಗ್ತಾರೆ. ಖರೆ ನಮ್ಮೂರಲ್ಲಿ ಒಂದು ಏನೂ ಇಲ್ಲ, ಒಂದು ಚಿಕ್ಕ ಗ್ರಾಮ. ಆ ಗ್ರಾಮದಲ್ಲಿ ಯಾಕೆ ಕುಂಡಿರ್ತಾರೆ ಅಂದ್ರೆ ಯಾಕೆ ಶಕ್ತಿ ಇರಬೇಕು? ನೀವೇ ತಿಳ್ಕೊರಿ. ಪಬ್ಲಿಕ್ ಆಗಲಿ, ಇಡೀ ನಮ್ಮ ಕರ್ನಾಟಕದ 1 ಕೋಟಿ ಎಷ್ಟು 45 ಜನ ಏನಿದ್ದೀರಿ, ಇಷ್ಟು ಜನ ತಿಳ್ಕೊಡ್ರಿ. ಸರ್ಕಾರ ತಿಳ್ಕೊಳ್ಳಿಕ್ಕಿಲ್ಲ, ಜನರೇ ನೀವು ತಿಳ್ಕೊಂಡು ನಮ್ಮ ಬಗ್ಗೆದಾಗ ಸ್ವಲ್ಪ ಸ್ವಲ್ಪ ಗಮನ ವಹಿಸ್ರಿ. ಈ ಊರು ಹಿಂಗದ ಅಂತ ಜನ ಕಳಕಳಿ ಪಟ್ಟು ಏನಾದ್ರು ಮೇಲಧಿಕಾರಿಗಳು ನಿಮ್ಮ ಮನಸ್ಸಾದ್ರೂ ಒಂದು ತಿಳಿಸಿ ಒಂದು ಒಳ್ಳೇದಾಗಲಿ ಅಂತ ಮಾಡ್ತಾರಂತೇಳಿ ಪ್ರತಿಯೊಬ್ಬರಲ್ಲಿ ನಾನು ಕಳಕಳಿಯಿಂದ ಬೇಡ್ಕೊಳ್ತೇನೆ. ನಮ್ಮೂರ ಬಗ್ಗೆ ಚಿಕ್ಕ ಎಟ್ಟು ಚಿಕ್ಕದ ಅಟ್ಟೇ ಚಿಕ್ಕ ಗ್ರಾಮ ಅದ, ಅದ್ರ ಬಗ್ಗೆ ನೀವೇನು ಚಿಂತಿಸೋಂಗೆ ವಿಚಾರ ಇಲ್ಲ. ಬಂದು ಬೇಕಾದ್ರೆ ನೋಡಿ ಹೋಗ್ಬೋದು, ನಾವೇನು ಕದ್ದು ಮುಚ್ಚಿ ಹೇಳೋದಿಲ್ಲ. ಯಾಕಂದ್ರೆ ಅಂತ ಇದ್ರ ಜನ ನಾವಲ್ಲ, ಸುಳ್ಳು ಜನ ಅಲ್ಲ, ರಾಜಕೀಯ ಜನ ಅಲ್ಲ, ದುಡ್ಡು ಗಳಿಸ್ಬೇಕನ್ನೋರಲ್ಲ. ನಮ್ಮಲ್ಲಿ ಆದಷ್ಟು ನೌಕರದಾರ ಜನ ಹೆಚ್ಚಾಗಲಿ, ವಿದ್ಯಾವಂತರು ಹೆಚ್ಚಾಗಲಿ ಅಂತ ನಾವು ದೇವ್ರಿಗೆ ಅದೇ ಬೇಡ್ಕೋತೀವಿ. ನಮ್ಮಲ್ಲಿ MLA MP ಆಗೋದು ಬೇಕಾಗಿಲ್ಲ ನಮಗೆ. ನಮ್ಮ ಸರ್ಕಾರಿ ನೌಕರದಾರ ಆದ್ರೆ ಸಾಕು ನಮಗೆ. ನಮ್ಮ ಮಂದಿದ್ದು ಬಡ್ಕೊಂತೀನಂತ MLAಗಳಾಗೋದು ಬೇಕಾಗಿಲ್ಲ, ದೊಡ್ಡ ದೊಡ್ಡ ರಾಜಕಾರಣ ಆಗೋದು ಬೇಕಾಗಿಲ್ಲ. ಆದ್ರೆ ಸಣ್ಣ ಕಾಲ ಮೇಲೆ ನಿಂತು ಶಕ್ತಿ ಪೂರ್ವಕದಿಂದ ಬದುಕಲಿ ಅಂತೇಳಿ ನಾನು ನಮ್ಮಲ್ಲಿ ಜನರಲ್ಲಿ ಬೇಡ್ಕೊತೀನಿ. ಇಡೀ ಕರ್ನಾಟಕ ಜನತೆಯಲ್ಲಿ ಕೂಡ ನಾನು ಬೇಡ್ಕೊಳ್ತೀನಿ. ಅದು ಇದು ಅನ್ನೋ ಪ್ರಶ್ನೆ ಬರಲ್ಲ.
ಎಲ್ಲ ಮುಗ್ದೇ ಹೋಗ್ಯದ.
ಜನ ನೋಡಿ ಉಗುಳ್ತಾರೆ, ಉಗುಳ್ತಾರೆ.
ಸದ್ಗುರು ಗುರು ಮಹಂತ ಮಡಿವಾಳೇಶ್ವರ ಮಹಾರಾಜ್ ಕಿ
ಮಹಾರಾಜ್ ಕಿ, ಬಸವೇಶ್ವರ ಮಹಾರಾಜ್ ಮಾತಾ ಭಜನೆ.
ಕಿ ಜೈ, ಕಿ ಜೈ, ಕೇಶವ ಹರ ಹರ ಮಹಾದೇವ್. ಇಡೀ ನಮ್ಮ ಗ್ರಾಮದ ಭಕ್ತರಲ್ಲಿ ವಿನಂತಿ, ಶಾಂತಿಯನ್ನು ಕಾಪಾಡಬೇಕು. ಈಗ ಮಾನವ ಜನ್ಮದ ಒಂದು ತತ್ವ ಆಧಾರವನ್ನು ನಾವು ತಿಳಿದುಕೊಳ್ಬೇಕಾಗ್ಯದ. ಯಾಕಂದ್ರೆ ಇದು ಸಣ್ಣ ಹಳ್ಳಿ, ಗುಲ್ಬರ್ಗ ಜಿಲ್ಲೆದೊಳಗೆ ಭಾಳ ಸಣ್ಣ ಹಳ್ಳಿ. ಇಲ್ಲಿ ಇದ್ದು 30 ಮನೆ ಮೊದಲು, ಈಗೆಲ್ಲ ನಾವೆಲ್ಲ ಅಣ್ತಮ್ರು ಬೇರೆ ಆಗಿ ಹಂಗೆ ಹಿಂಗೆ 60-80 ರೂಪಾಯಿ ಮನೆಗಳಾಗ್ಯಾವ. ಆದರೂ ಕೂಡ ಇದೆಲ್ಲ ನಾವು ಬಡವ್ರು ಕೂಲಿ ನಾಲಿ ಮಾಡಿ ದುಡ್ದು, ರೈತರು ದುಡ್ದು ಈ ಬಸವೇಶ್ವರದ ಒಂದು ತಿಂಗಳು ಭಜನಾ ಸಂಗೀತ ಕಾರ್ಯಕ್ರಮ ನಡೀತದ. ಆ ಶ್ರಾವಣ ತಿಂಗಳ ಕೂಡ ಆ ಬಸವೇಶ್ವರ ಅವ್ರದ್ದು ಪುರಾಣದ 400 ವರ್ಷದ ಗುಡಿ ಅದ. ಆ ಗುಡಿಗೆ ಕೂಡ ಎಲ್ಲ ನಮ್ಮ ಭಕ್ತರು ಎಲ್ಲರೂ ಕುಂತು ನಮ್ಮ ಸಣ್ಣ ಹಳ್ಳಿಯಾಗ ಆದಷ್ಟು ಪಟ್ಟಿ ಮಾಡಿ ಸಜ್ಜಕ ಅನ್ನ ಪ್ರಸಾದ ಮಾಡಿಸಿ ನಾವೆಲ್ಲ ಇಷ್ಟು ನಡ್ಸ್ಕೊಂಡು ಹೋಗ್ತೀವಿ. ಅದೆಲ್ಲ ದೇವ್ರ ಸತ್ಯ ಅದ. ಅದೇ ಕೂಡ ಈ ಬಲಭೀಮನ ಆಶೀರ್ವಾದ ಎಂಥದ ನೋಡ್ರಿ ಶಕ್ತಿ. ಈ ಸಣ್ಣ ಹಳ್ಳಿದ್ರು ಕೂಡ ಇವತ್ತು ಬಜ್ಜಿ ರೊಟ್ಟಿ ಪ್ರಸಾದವನ್ನು ಮಾಡಿಸಿ ಎಲ್ಲ ಭಕ್ತರು ಕೂಡ್ಕೊಂಡು ಸಣ್ಣ ಹಳ್ಳಿದ್ರು ಕೂಡ ಬಂದಂಥವ್ರಿಗೆ ಪ್ರಸಾದ ಕೊಟ್ಟು ಅವ್ರ ಕಡೆಯಿಂದ ಆಶೀರ್ವಾದವನ್ನು ಪಡೆದುಕೊಂಡು ಹೋಗಕ್ಕಾಗಿ ತಮ್ಮೆಲ್ಲರಲ್ಲಿ ಕೇಳಿಕೊಳ್ತೀನಿ. ಇದೇ ಪ್ರಕಾರ ಎಲ್ಲ ವರ್ಷ ಕೂಡ ನಡ್ಸ್ಕೊಂಡು ಹೋಗ್ಬೇಕು. ಅದೇ ಕೂಡ ಮತ್ತು ದೇವಿ ಜಾತ್ರೆ ಅಂತ ಅದನ್ನು ದೊಡ್ಡ ಆದಿಶಕ್ತಿ ಹೇಳ್ಬೇಕಾದ್ರೆ ಬಹಳ ದೊಡ್ಡದ. ಎಷ್ಟೇ ಆಕೆ ರಾತ್ರಿನೇ ಸವಾರಿ ಅದ ಆ ತಾಯಿದು. ಎಷ್ಟು ಕ್ವಿಂಟಲ್ ಬಂಗಾರ ಇದ್ರು ಯಾರು ಏನು ಸನಿಯಕ್ಕೆ ಬರಂಗಿಲ್ಲ, ಗೋಲಿ ಫೈರಿಂಗ್ ಮಾಡೋರಿಲ್ಲ, ಯಾರು ಕೊಳ್ಳಿ ಬಡಿಯೋರಿಲ್ಲ. ಅಂಥ ಶಕ್ತಿ ದೇವತೆಯನ್ನು ನಮ್ಮ ಈ ಗುಲ್ಬರ್ಗ ಜಿಲ್ಲೆಯೊಳಗೆ ನಮ್ಮ 6-7 ಹಳ್ಳಿಗೆ ಆ ತಾಯಿ ತಿರುಗಾಡ್ತಾಳಪ್ಪ ಅಂದ್ರೆ ಅದು ದೊಡ್ಡ ಶಕ್ತಿ. ನಮ್ಮ ಸಣ್ಣ ಹಳ್ಳಿಗೂ ಎತ್ತೇ ಇದ್ರು ಕೂಡ ಎಲ್ಲರೂ ಕೂಡ್ಕೊಂಡು ಆ ತಾಯಿ ಜಾತ್ರೆ ಒಂದು 20 ದಿವಸದೊಳಗೆ ಆಗಿಂದಾಗ ಪಟ್ಟಿ ಮಾಡಿ ಆ ಜಾತ್ರೆ ಆ ತಾಯಿನ ಎಲ್ಲ ಶಾಂತಿ ಮಾಡಿ ಕಳಿಸ್ತಾರಪ್ಪ ಅಂದ್ರೆ ಇದೇ ಒಂದು ನಮ್ಮೆಲ್ಲರ ಆಶೀರ್ವಾದ, ತಾಯಿ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಕೇಳಿಕೊಳ್ಳುತ್ತಾ ಈಗ ಈ ಮಡಿವಾಳೇಶ್ವರ
ಬೇಡ.
ನಮ್ಮ ಸಣ್ಣ ಹಳ್ಳಿ ಇದ್ರು ಕೂಡ ಯಾರೂ ದಾದ ಮಾಡಂಗಿಲ್ಲ ನಮ್ಮ ಹಳ್ಳಿಗಳಿಗೆ. ಯಾಕಂತ ಕೇಳು, ಯಾರು ಇಲ್ಲಿ ವೋಟಿಂಗ್ ಏನಿಲ್ಲ ತಿಳ್ಕಿಸಿದ್ರೆ ಯಾರು ಕಿಮ್ಮತ್ ಮಾಡಲ್ಲ. ಬರ್ತಾರೆ ವೋಟ್ ಇದ್ದಾಗ ಬಂದ್ ಕಿಶಪ್ಪ ಅಂದ್ರೆ ಅವ್ರಿಗೆ ಕೊಟ್ಟಂಗೆ ಮಾಡ್ಕೆ ಹೋಗಿಬಿಡ್ತಾರೆ. ಹಳ್ಳಿ ನೋಡಂಗಿಲ್ಲ, ಏನು ಕೆಲಸ ಇಲ್ಲ, ಬ್ರಿಡ್ಜ್ ಇಲ್ಲ, ಇದು ಒಂದು ರೋಡ್ ಇಲ್ಲ, ಬರ್ಲಕ್ಕ ಮುಳ್ಳಾಗ ಒದ್ದಾಡ್ಕೋತ ಬರ್ಬೇಕು, ಗಾಡಿಗಳು ಬೀಳ್ತಾವ ಹೇಳ್ತಾವ. ಏನದು ಏನು ಸರ್ಕಾರ ತೊಗೊಂಡು ಅದಕ್ಕೆಂದ ಮಡಿವಾಳಪ್ಪನವರು ಮಾನಿಗೇಡಿ ಮಂದಿ ಹುಟ್ಟಿ ಮರ್ತೆ ಕೆಡಿಸೋರು, ಉಡಾಳ ಮಂದಿ ಊರೊಳಗೆ ಹಿಡಿಯಲ್ದ ಹೋಗ್ಯಾರು, ಕಳ್ಳರೆಲ್ಲರೂ ಕೂಡಿ ನಾಡ ನಾಳುವ ಸರಿತಿ ಬರ್ತಾದು, ಸುಳ್ಳು ಹೇಳುವರೆಲ್ಲ ಸತ್ಯವಂತರಾಗುತ್ತಾರೋ, ಸುಮ್ಮನೆ ಹೇಳಿಲ್ಲ ಅವರು. ಹಂಗ ಅಂತ ಜನ ರಾಜಕೀಯಗಳು ಹುಟ್ಟ್ಯಾರ, ಯಾರು ದಾದ ಮಾಡಲ್ಲ, ಬರೀ ತಮ್ಮ ಸ್ವಾರ್ಥಕ್ಕಾಗಿ ಬಡ್ದಾಡ್ತಾರ. ಇದನ್ನೆಲ್ಲ ಸರ್ಕಾರ ತಾವು ಸ್ವಲ್ಪ ಕ್ರಮ ತಕೊಂಡು ಇಂಥ ಹಳ್ಳಿಗಳಿಗೆ ಸ್ವಲ್ಪ ಕೆಲಸ ಮಾಡಬೇಕು. ಅದು ಮನುಷ್ಯನ ಮಾನವೀಯತೆ ಬೇಕು. ಮಾನವ ಜನ್ಮ ದೊಡ್ಡದಲ್ಲ, ಮಾನವೀಯತೆ ದೊಡ್ಡದು ಅಂತ ಹೇಳ್ತಾರೆ ಬಸವಣ್ಣಪ್ಪನವರು. ಹಂಗ ದಯ ದೊಡ್ಡದಲ್ಲ, ಧರ್ಮ ದೊಡ್ಡದಲ್ಲ, ದಯ ದೊಡ್ಡದು ಬಸವಣ್ಣಪ್ಪನ ವಚನಗಳು ಹೇಳ್ತಾರೆ. ಮಡಿವಾಳಪ್ಪನವರು ಕೂಡ ಮಾಡ್ಯಾರ. ಅಂತ ತತ್ವಜ್ಞಾನಿಗಳ ಬಳಿ ನಾವು ಅವರ ಆಶೀರ್ವಾದದಿಂದ ಇಂಥ ಹಳ್ಳಿಗಳದಾಗ ಬದುಕಬೇಕಾದ್ರೆ ಇಂಥ ಕಠಿಣ ಅದ. ರಾಜಕೀಯ ಮಾಡೋರಿಗೆ ಸ್ವಲ್ಪ ನಾಚಿಕೆ ಬರಬೇಕು. ಏನು ಕೆಲಸ ಮಾಡಿ ನಮ್ಮ ಹಳ್ಳಿಗಳದಾಗ ಓಟ್ ತೊಗೊಂಡು ಹೋಗ್ತೀರಿ, ಒಂದು ಏನು ಕೆಲಸ ಇಲ್ಲ, ರೋಡ್ ಇಲ್ಲ, ಬ್ರಿಡ್ಜ್ ಇಲ್ಲ, ಈ ಹಳ್ಳ ದಾಟ್ಬೇಕಾದ್ರೆ ಹರ್ಕೊಂಡು ಹೋಗ್ತಾರೆ ಮಂದಿ. ಅಂಥ ಪರಿಸ್ಥಿತಿ ಒಳಗೆ ಬದುಕಲಕತ್ತೀವಿ. ಸ್ವಲ್ಪ ವಿಚಾರ ಮಾಡಬೇಕು. ಯಾರೇ ಅಧಿಕಾರ ಇದ್ದಾಗ ಕೆಲಸ ಮಾಡ್ಬೇಕು, ಅಧಿಕಾರ ಆದ್ಮೇಲೆ ಅವನಿಗೇನು ಆಗೋದಿಲ್ಲ. ಶಾಸಕರು ಬರ್ತಾರ, ಬಂದು ಪೋತರಾಜ ಬಂದಂಗೆ ಬಂದಕ್ಕೆ ಹೋಗ್ಬಿಡ್ತಾರ. ಏನದು ಸ್ವಲ್ಪ ಹೊಳ್ಳಿ ನೋಡ್ಯಾರ, ಬಂದಾರ ಓಟ್ ಯಾವಾಗ ದರ್ಶನ ಮಾಡ್ಯಾರ ಅಟ್ಟೆ ಕರೆ, ಹೊಳ್ಳಿ ಮತ್ತೆ ಊರಿಗೆ ಬಂದಿಲ್ಲ. ಎದಕ್ಕೆ ಬತ್ತು ಅಲ್ರಿ? ಅದಕ್ಕೆ ನಾವು ಈ ನರ್ರಿ ಸಿಂದಗಿ ತಾಲೂಕದೊಳಗೆ ಈ ಸದ್ಯ ಗುಡಿ ಕಟ್ಸು ನೀನು ಮಗ ಅಂದ್ರೆ ನೀನು ಓಟ್ ಹಾಕ್ತಿ ಅಂತಾರ ಸಿಂದಗಿ ತಾಲೂಕೊಳಗ.
ನಾವ್ ಏನ್ ಮಾಡಿ ಹೋಗ್ತೀವೋ ತಂತ್ರ ಅಟ್ಟೆ ಮಾಡಿ ಹೋಗಿ ಬಿಡ್ಲಕ್ಕ.
ಅದು ಮಾಡೇಬೇಕು ಅವನಿಗೆ.
ನಮ್ಮ ಪಲ್ಲಕ್ಕಿ ಬಗ್ಗೆ ಇಟ್ಟು ಮಾತಾಡ್ಬಿಡ್ರಿ.
ಹಂಗದ ನಮ್ಮ ಪಲ್ಲಕ್ಕಿ ಕೂಡ ಇದೊಂದು ಬಹಳ ಒಂದು ಭಕ್ತರ ಕಡೆಯಿಂದ ಮಾಡ್ಸ್ಯಾರ, ಅದು ಬಹಳ ಶಕ್ತಿ ಅದ. ಅದು ನೋಡ್ಲಕ್ಕ ಒಂದು ಹುಡುಗ ಹೊರ್ತದ, ಆ ಹನುಮಾನ್ ದೇವರು ಈ ಕಳ್ಳೆ ಮಳ್ಳೆ ಆಡಿಸ್ತಾನೆ ಊರು ತುಂಬ, ಅಂತ ಶಕ್ತಿ. ಆ ದೇವತೆ ಗುಡಿಗೆ ಅಜಯ್ ಸಿಂಗ್ನವರು ಈಗ 5 ವರ್ಷದ ಹಿಂದೆ 5 ಲಕ್ಷ ಕೊಡ್ತೀವಿ ಅಂತೇಳಿ ಅವರು ಪ್ರಮಾಣ ಮಾಡಿ ಹೋಗ್ಯಾರ ಗುಡಿಯಾಗ. ಆ ಆದಿಶಕ್ತಿ ದೇವಿನೇ ಅವರಿಗೆ ಕಾಪಾಡಬೇಕು, ಅವ್ರಿಗೆ ಬುದ್ಧಿ ಕೊಡಬೇಕು. ಗುಡಿ ಕಟ್ಸಿವಿ ಸದ್ಯ ಎಲ್ಲರೂ ಸಾಲ ಮಾಡಿ, ಬಡವರು ಸಾಲ ಮಾಡಿ ಗುಡಿ ಕಟ್ಸಿವಿ. ಅದು ಅವರು ರೊಕ್ಕ ಕೊಟ್ಟರೆ ಸಾಕು ನಮ್ಗೆ ಅಷ್ಟೇ.
ಅವ ಗೆಲ್ಲಲ ಕಾರಣನೇ ಅವನೇ ಆಕಿನೇ ಅಂತ ಹೇಳು ಅವನಿಗೆ.
ಅವನಿಗೆ ಕಾರಣ ಆ ದೇವಿನೇ ನೋಡ್ಬೇಕು.
ಬರ್ರಿ ಗೌಡ್ರ.
ಬಂದ ಆಕೆ ಏನು ವಚನ ಕೊಟ್ಟನ, ಆಕೆ ಏನು ಕೊಟ್ಟ ಅದು ಆಶೀರ್ವಾದ ಬಂಗಾರ ಹಾಕಿ ಹೋಗ್ಯಾನ, ಮತ್ತು ಬೇಡ್ಕೊಂಡು ಕೊಟ್ಟಾಳ, ಮತ್ತು ಅವನೇನು ಬೇಕು ಸ್ವಲ್ಪ ಅಭಿಮಾನ ಬೇಕು. ನಮ್ಮ ನಮ್ಮ ಹಳ್ಳಿಗಳವ, ನಮ್ಮ ತಾಲೂಕದಳ, ನಮ್ಮ ಏರಿಯಾದ ಮನುಷ್ಯನೇ ನಾವ ಮೇಲೋಗಿ ನಮ್ಮ ತಾಲೂಕು ಅದಕ್ಕೆ ಇಷ್ಟೇ ವಿನಂತಿ, ಸ್ವಲ್ಪ ರಾಜಕಾರಣಿಗಳು ಕಣ್ಣು ತೆರಿಬೇಕಷ್ಟೇ. ನಾವು ಬಡ ಹಳ್ಳಿ ಅದ, ನಾವಂತೂ ಯಾರಿಗೆ ಅನ್ಸಂಗಿಲ್ಲ. ಭಯ ಭಕ್ತಿ, ಆ ಶಕ್ತಿ ಕೊಡೋ ಬಲಭೀಮಾನ ದ್ಯಾವಮಾಳ ಎಲ್ಲ ನಮ್ಮ ಜಾತ್ರೆಗಳು ಗಂಭೀರವಾಗಿ ನಡೀತಾವ. ಆದ್ರೆ ನೀವು ಸ್ವಲ್ಪ ಬರ್ತೀರಪ್ಪ ಅಂದ್ಮೇಲೆ ಸ್ವಲ್ಪ ಬೇಕು, ಇಲ್ಲಿ ಅಭಿಮಾನ ಬೇಕು. ಹೊಡಿತಾರಪ್ಪ, ಮಚ್ಚಿಲೆ ಹೊಡೆವರು ಎಂಬುದು ತುಸು ಎಚ್ಚರ ಇರಬೇಕು. ಗುರು ಮಹಾಂತನ ಪಾದಕ್ಕೆ ಮೆಚ್ಚಿ ಇರಬೇಕಂತ ಹೇಳ್ಯಾನ. ಮೆಚ್ಚಿಲಿ ಹೊಡಿತಾರ ಅಂತ ಬೇಕಿಲ್ಲ, ಅದು ಎದಕ್ಕೆ ಬೇಕು? ಏಟು ಗಳಿಸಿದ್ರೆ ಏನದ? ಮಾನವತೆ ಮರ್ಯಾದೆ ದೊಡ್ಡದು, ರೊಕ್ಕ ದೊಡ್ಡದಲ್ಲ. ಹಂಗ ಅಧಿಕಾರ ಇದ್ದಾಗ ಒಂದು ಕೆಲಸ ಮಾಡ್ಬೇಕಾಗಿ ಇಷ್ಟೇ ವಿನಂತಿಸಿಕೊಳ್ಳುತ್ತೀವಿ. ಸದ್ಗುರು ಬಲಭೀಮ ಮಹಾರಾಜ್ ಕಿ ಜೈ.